Hi friends, welcome back to my YouTube channel LISHU MEDIA KANNADA. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಆಲ್ರೆಡಿ ಮಧ್ಯಾಹ್ನ 1 ಗಂಟೆ ಆಗಿತ್ತು, 12:30 1 ಗಂಟೆ ಆಗಿತ್ತು. ಸೊ ಇವಾಗ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ಎಲ್ರಿಗೂ ಒಬ್ಬರಾದ್ಮೇಲೆ ಒಬ್ಬರು ಹಾಗೆ ಎಲ್ಲರಿಗೂ ಕೂಡ ಶೀತ ಆಗ್ತಿರೋದ್ರಿಂದ ಶೀತಕ್ಕೆ ಒಂದು ಬೆಸ್ಟ್ ಅಂತ ಹೇಳಿದ್ರೆ ಹುರುಳಿಕಾಳು ಸಾಂಬಾರು ಉಪ್ಸಾರು. ಹಂಗಾಗಿ ಇವತ್ತು ನಾನು ಹುರುಳಿಕಾಳ್ದು ಉಪ್ಸಾರು ಮಾಡೋಣ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿತ್ತು. ಇಲ್ಲಿ ಆಸುಪಾಸು ಅಂಗಡಿಗಳೆಲ್ಲ ಬೆಳ್ಳುಳ್ಳಿ ಸಿಗ್ತಾನೆ ಇರಲಿಲ್ಲ. ಸೊ ಹಂಗಾಗಿ ದೂರ ಹೋಗಿ ಉಪ್ಸಾರು ಮಾಡಬೇಕಂತಲೇ ಹೇಳ್ಬಿಟ್ಟು ಹುರುಳಿಕಾಳು ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದರು. ಉಪ್ಸಾರಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಅಡುಗೆ ಶುರು ಮಾಡ್ಕೊಳ್ಳೋದು ಕೂಡ ಸ್ವಲ್ಪ ಲೇಟೇ ಆಯಿತು. ಹಾಗಾಗಿ ನಾನು ಫಸ್ಟಿಗೆ ಅಕ್ಕಿಗೆ ಇಡ್ತಾಯಿದ್ದೀನಿ. ಬೇಗ ಅನ್ನ ಆಗಿಬಿಟ್ರೆ ಆಮೇಲೆ ಸಾಂಬಾರು ಆಮೇಲೆ ಮುದ್ದೆನ ಮಾಡ್ಕೊಬಿಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಲೇಟ್ ಆಗಿಬಿಟ್ರೆ ಅಟ್ಲೀಸ್ಟ್ ಅನ್ನನಾದರೂ ರೆಡಿ ಇದ್ದರೆ ನನ್ನ ಮಗಳು 1:30 ಅಷ್ಟೊತ್ತಿಗೆ ಅನ್ನನಾದರೂ ತಿನ್ನಿಸ್ಬೋದು. ಇನ್ನೇನು ಅವಳೇನು ಸಾಂಬಾರೇನು ಯೂಸ್ ಮಾಡಲ್ಲ, ಅಟ್ಲೀಸ್ಟ್ ಸಪ್ಪೆ ಅನ್ನ ತುಪ್ಪ ಹಾಕ್ಬಿಟ್ಟಾದರೂ ತಿನ್ನಿಸ್ಕೋಬೋದು ಅವಳಿಗೆ ಅಂತ ಹೇಳ್ಬಿಟ್ಟು ಫಸ್ಟೇ ನಾನು ಅಕ್ಕಿಗೆ ಇಟ್ಬಿಡ್ತೀನಿ. ಇನ್ನು ಹುರುಳಿಕಾಳು ಸಾಂಬಾರು ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ಮುದ್ದೆ ಹುರುಳಿಕಾಳು ಸಾಂಬಾರು ಅಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈಗ ಶೀತ ಆದಾಗಂತೂ ತಿನ್ನೋಕ್ಕಂತೂ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಹುರುಳಿಕಾಳು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಫಸ್ಟಿಗೆ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಹುರ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇವಾಗ ನಮ್ಮ ಮನೆ ಮುಂದೆ ಏನಾದರೂ ಈಗ ಜನಗಳು ಹೆಂಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಮನೆ ಮುಂದೆ ಏನಾದರೂ ರಂಗೋಲಿ ಹಾಕಿಲ್ಲ ಅಂತ ಹೇಳಿದ್ರೆ, ಒಂದು 4 ದಿನ ರಂಗೋಲಿ ಹಾಕಿಲ್ಲ ಅಂತ ಹೇಳಿದ್ರೆ ನಾವೇನು ಊರನ್ನೇ ಬಿಟ್ಟು ಹೋಗಿರ್ತೀವ? ಅಟ್ಲೀಸ್ಟ್ ರಂಗೋಲಿ ಖಾಲಿಯಾಗಿದ್ದಿರ್ಬೋದು, ಹಂಗಾಗಿ ನಾವು ಮನೆ ಮುಂದೆ ರಂಗೋಲಿ ಬಿಟ್ಟಿಲ್ಲದೆ ಇರ್ಬೋದು, ಅಥವಾ ನಮಗೆ ಹುಷಾರಿಲ್ಲದೆ ಇಲ್ಲದೆ ಇರ್ಬೋದು. ಸೊ ಹಾಗಾಗಿ ನಾವು ಮನೆ ಮುಂದೆ ರಂಗೋಲಿ ಹಾಕಿಲ್ಲದೆ ಇರಬಹುದು. ಆದರೆ ಮಾತಾಡೋ ಜನ ಹೆಂಗೆ ಮಾತಾಡ್ತಾರೆ ಅಂತಂದರೆ, ನಾವು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂದರೆ ನಾವು ಮನೆಯಲ್ಲೇ ಇಲ್ಲ, ನಾವು ದೇಶಾಂತರ ಹೋಗಿರ್ತೀವಿ ಅಂತ ಅನ್ಕೋತಾರಲ್ಲ. ಇಂಥ ಜನಗಳಿಗೆ ಏನಂತ ಹೇಳೋದು? ಅವ್ರಿಗೆ ಅಷ್ಟೊಂದು ಡೌಟ್ ಇದ್ದರೆ ಬಂದು ನಮ್ಮ ಮನೆ ಬಾಗಿಲು ತಟ್ಬಿಟ್ಟು ನಾವು ಇದೀವ ಇಲ್ವಾ ಅಂತ ಟೆಸ್ಟ್ ಮಾಡ್ಬೋದಲ್ವಾ? ಅದನ್ನ ಬಿಟ್ಟು ನಾವು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂತಂದರೆ ನಾವು ಮನೆಯಲ್ಲೇ ಇಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ದೀವಿ ಅಂತ ಅರ್ಥ ಅಂತೆ. ಸೊ ಇದೇ ಥರ ನಿಮಗೂ ಆಸುಪಾಸಿನಲ್ಲಿ ನಿಜವಾಗ್ಲೂ ಇದೇ ಥರ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನನಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಹಂಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಇವತ್ತಿನ ಒಂದು ವೀಡಿಯೋದಲ್ಲಿ. ಈಗ ಫಸ್ಟಿಗೆ ನಾನು ಹುರುಳಿಕಾಳನ್ನ ಬೇಯೋದಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಟೊಮೊಟೊನ ಸೇರಿಸ್ಕೊಂಡು ಇದಕ್ಕೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಹುರುಳಿಕಾಳು ಏನಿಲ್ಲ ಅಂತಂದರೂ 4 ವಿಷಲಾದರೂ ಹಾಕಬೇಕು, ಚೆನ್ನಾಗಿ ಬೇಯಬೇಕಂತ ಹೇಳಿದರೆ. ಇದನ್ನು ಮೊಳಕೆ ಕಟ್ಕೊಂಡು ಉಪ್ಸಾರು ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ಮೊಳಕೆ ಕಟ್ಟಿದ್ದು ಸ್ವಲ್ಪ ಶೀತ ಅಂತ ಅನಿಸುತ್ತೆ. ಈ ಹಿಂಗೆ ಅಂದರೆ ಒಣಗಿರೋ ಕಾಳಾದರೆ ಹೀಟ್ ಅಂತ ಹೇಳ್ತಾರೆ. ಸೊ ಹಂಗಾಗಿ ಒಣಗಿರೋ ಕಾಳನ್ನೇ ಉಪಯೋಗಿಸಿ ಉಪ್ಸಾರ ಮಾಡ್ತಾಯಿದ್ದೀನಿ. ಇದೊಂದು 4 ವಿಷಲ್ ಕೂಗಲಿ, ಅಷ್ಟೊತ್ತಿಗೆ ನಾನು ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲದನ್ನು ಕೂಡ ರೆಡಿ ಮಾಡ್ಕೋತೀನಿ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಮದುವೆ ಆದಮೇಲಂತೂ ಎಲ್ಲರ ಹತ್ರನೂ ಒಂದೊಂದು ರೀತಿಯಾಗಿ ಮಾತು ಕೇಳಬೇಕು. ನನಗಂತೂ ನಿಜವಾಗ್ಲೂ ಮದುವೆ ಆದಮೇಲಂತೂ ಏನು ಮಾಡೋಕ್ಕೂ ಕೂಡ ನನಗೆ ಭಯನೇ. ಏನಾದರೂ ನನ್ನ ಸೋಷಿಯಲ್ ಅಂದರೆ ಈಗ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಏನಾದರೂ ಒಂದು ಅಪ್ಲೋಡ್ ಮಾಡಿದರೆ ಸಾಕು, ಅದಕ್ಕೆ ಇನ್ನೊಬ್ರು ಯಾರೋ ಒಂದು ಏನೋ ಒಂದು ಹೇಳಿರ್ತಾರೆ ನಮ್ಮ ಮನೆಯವ್ರ ಹತ್ರ. ಸೊ ಹಂಗಾಗಿ ನಾವು ಏನು ಮಾಡಿದರೂ ತಪ್ಪು, ಕೂತ್ರೂ ತಪ್ಪು, ನಿಂತರೂ ತಪ್ಪು, ಮಲ್ಕೊಂಡ್ರೂ ತಪ್ಪು ಅನ್ನೋ ರೀತಿಯಾಗಿ ಹೋಗ್ಬಿಟ್ಟಿದೆ. ನಿಜವಾಗ್ಲೂ ನನಗೆ ಮದುವೆ ಆದಮೇಲೆ ಈ ಥರ ಎಲ್ಲ ಇರುತ್ತೆ ಅನ್ನೋದು ನನಗೆ ನಿಜ ಕನಸು ಮನಸ್ಸಲ್ಲೂ ನಾನು ಯೋಚನೆ ಮಾಡಿರಲಿಲ್ಲ. ಸೊ ನಮಗೆ ಮದುವೆ ಆಗೋಕ್ಕೂ ಮೊದಲು ನನಗೆ ಈ ಥರದ್ದು ಏನೂ ಇಲ್ಲವೇ ಇಲ್ಲ. ಅಪ್ಪ ಅಮ್ಮ ನಾವು ಹೆಂಗೆ ಬೇಕಾದರೂ ನಾವು ಇರ್ಬೋದಿತ್ತು. ಅಪ್ಪ ಅಮ್ಮನಿಗೇನು ಅವ್ರಿಗೆ ಗೊತ್ತು ನಮ್ಮ ಮಕ್ಳು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾರೂ ನಮ್ಮ ಬಗ್ಗೆ ಕಂಪ್ಲೇಂಟು ಕೂಡ ಹೇಳ್ತಿರಲಿಲ್ಲ, ಏನೂ ಹೇಳ್ತಿರಲಿಲ್ಲ. ಆದರೆ ಮದುವೆ ಆದಮೇಲೆ ನಾವು ಎಲ್ಲೋ ಹೋಗ್ಬಿಟ್ಟು ಏನಾದರೂ ಒಂದು ಶೂಟ್ ಮಾಡಿದ್ರೆ ಅವು ಅದನ್ನು ತೊಗೊಂಡೋಗಿ ಇನ್ನೊಬ್ರ ಹತ್ರ ಹೇಳೋದು, ಅವ್ರು ಅಲ್ಲೋಗಿದ್ದಾರೆ, ಅಲ್ಲೋಗಿ ಶೂಟ್ ಮಾಡಿದ್ದಾರೆ, ಇಲ್ಲೋಗಿ ಶೂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಅವ್ರಿಗೆ ಏನಕ್ಕೆ ಬೇಕು? ನಮ್ಮ ಪರ್ಸ್ನಲ್, ನಮ್ಮ ಲೈಫು, ನಮ್ಮ ವೀಡಿಯೋಸು ನಾವು ಮಾಡ್ಕೊತೀವಿ. ಇದೆಲ್ಲ ಕಟ್ಕೊಂಡು ಅವ್ರಿಗೇನು ಅನ್ನೋದೇ ನನಗೆ ಗೊತ್ತಾಗಿಲ್ಲ. ಇದು ಒಬ್ಬರೋ ಇಬ್ಬರೋ ಅಂತಲ್ಲ, ಸಿಕ್ಕಾಪಟ್ಟೆ ಜನನೇ ಹೇಳಿದ್ದಾರೆ ನಿಜವಾಗ್ಲೂ. ಏನಕ್ಕೆ ಹಿಂಗಂತ ಹೇಳ್ತಾರೆ? ಅವ್ರ ಸಂಸಾರ ಅವ್ರ ಜೀವನ ಅಂತ ಅವ್ರು ನೋಡ್ಕೊಳಕ್ಕಾಗಲ್ವಾ? ಏನಕ್ಕೆ ನಾನು ಏನೋ ಒಂದು ಮಾಡ್ತಿದ್ರೆ ಏನಕ್ಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾರೆ ಅಂತ ಸೀರಿಯಸ್ಸಾಗಿ ಗೊತ್ತಿಲ್ಲ. ಅಷ್ಟಕ್ಕೂ ನಾನು ಏನು ಮಾಡಬಾರ್ದು ಮಾಡ್ತಿದ್ದೀನಿ ಅನ್ನೋದು ಸೀರಿಯಸ್ಸಾಗಿ ನನಗೆ ಗೊತ್ತಿಲ್ಲ. ಆದರೆ ಒಂದು 2-3 ಸತಿ ನಮ್ಮ ಯಜಮಾನ್ರು ಹೇಳಿದ್ರು, ಗೊತ್ತಿಲ್ಲ, ಅವರೇ ತಲೆ ಮೇಲೆ ತಲೆ ಕೆಡಿಸ್ಕೊಂಡ್ರು, ಇವಳು ಏನೋ ಒಂದು ಒಳ್ಳೇದು ಏನೋ ಒಂದು ಮಾಡ್ತಿದ್ದಾಳೆ ಅವಳ ಪಾಡಿಗೆ ಅವಳು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಪಾಪ ಇವಾಗ ಅವರು ಇನ್ನೇನು ಎಕ್ಸ್ಟ್ರಾ ಏನು ಹೇಳೋದಕ್ಕೆ ಹೋಗೋದಿಲ್ಲ ಇವಾಗ. ಸೊ ಹೇಳ್ತಿದ್ದೀನಿ ಈ ಥರ ಈಗ ಮದುವೆಯಾದ ಹೆಣ್ಮಕ್ಳಿಗೆ ಈ ರೀತಿ ನನಗೆ ಅಂತಲ್ಲ, ತುಂಬ ಜನದ ಹೆಣ್ಮಕ್ಳಿಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಅವ್ರು ಏನೇ ಒಂದು ಮಾಡಿದ್ರು ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಏನಾದ್ರು ಒಂದು ಹಾಕಿದ್ರೆ ಅದಕ್ಕೆ ಇನ್ನೊಬ್ಬರು ಅವ್ರ ನೆಂಟರು ಅಥವಾ ಇನ್ನೊಬ್ರು ಯಾರೋ ಫ್ರೆಂಡ್ಸು ತುಂಬ ಹಾಗಾಗಿ ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು, ನನಗೂ ಈ ಥರದ್ದು ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಿಮ್ಮ ಹತ್ರನೂ ಕೂಡ ಹೇಳ್ತಾ ಇದ್ದೀನಿ, ಇದೆಲ್ಲ ಏನಕ್ಕೆ ಅವರಿಗೆ, ಅವ್ರ ಪಾಡಿಗೆ ಅವ್ರು ಇರೋದಕ್ಕೆ ಏನು ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ನಾನು ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಹಾಗೆ ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಇನ್ನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಕೂಡ ಸ್ವಲ್ಪ ಹುರ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಈರುಳ್ಳಿ ಅಂದ್ರೇ ಇಷ್ಟ ಆಗಲ್ಲ. ಸೊ ಹಂಗಾಗಿ ಒಂದೇ ಒಂದು ಈರುಳ್ಳಿ ತೊಗೊಂಡು ಸ್ವಲ್ಪ ಸಾಂಬಾರಿಗೆ ಮತ್ತು ಸ್ವಲ್ಪ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ, ಉಪ್ಸಾರಿಗೆ ನಾನು ಆಲ್ಮೋಸ್ಟ್ ತೆಂಗಿನಕಾಯಿನ ಸ್ವಲ್ಪನೇ ಹಾಕೋದು, ಹೆಚ್ಚಿಗೆ ಹಾಕಿದರೆ ಉಪ್ಸಾರಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಂಗಾಗಿ ಇವಾಗ ಅದಷ್ಟನ್ನು ಕೂಡ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕಾಳನ್ನ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಫ್ಯಾನ್ ಕೆಳಗಡೆ ಇಟ್ಕೊಂಡಿದ್ದೀನಿ. ಬಿಸಿ ಇದ್ದಾಗಲೇ ರುಬ್ಸೋಕ್ಕಾಗೋದಿಲ್ಲ. ಸೊ ಇನ್ನು ಮಧ್ಯ ಮಧ್ಯ ನನ್ನ ನೀರು ಕುಡಿಯೋ ಅಂಥದ್ದು ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು, ಆವಾಗ ಸ್ವಲ್ಪ ತಣ್ಣೀರನ್ನೇ ಕುಡಿತಾ ಇದ್ದೆ. ಇವಾಗ ಸ್ವಲ್ಪ ಶೀತ ಆಗಿರೋದ್ರಿಂದ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡೆ, ಸ್ವಲ್ಪ ಶೀತ ಕಡಿಮೆ ಆಗೋ ತನಕನೂ.
ಸ್ವಲ್ಪ ಬಿಸಿ ನೀರನ್ನೇ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಿಸಿ ನೀರನ್ನೇ ಕುಡಿತಾ ಇದ್ದೀನಿ. ಅಟ್ಲೀಸ್ಟ್ ನಾನು ಎಲ್ಲಂದರೆ ಒಂದು 2ರಿಂದ 3 ಲೀಟ್ರಾದರೂ ದಿನಕ್ಕೆ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ, ಏನೋ ಸ್ವಲ್ಪ ಬ್ಯುಸಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ನೀರು ಕುಡಿಯೋದ್ರ ಕಡೆಗೆ ಗಮನನೇ ಕೊಡ್ತಾಯಿಲ್ಲ. ಇನ್ಮೇಲೆ ಮತ್ತೆ ಏನೋ ಸ್ಟಾರ್ಟ್ ಮಾಡಬೇಕು. ಏನಿಲ್ಲ ಅಂದರೂ 3 ಲೀಟ್ರಾದರೂ ನಾನು ದಿನಕ್ಕೆ ಕಂಪ್ಲೀಟ್ ಮಾಡಲೇಬೇಕು. ಸೊ ಅದು ನಮ್ಮ ಸ್ಕಿನ್ನಿಗೂ ಒಳ್ಳೆಯದು, ನಮ್ಮ ಹೇರ್ಗೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ಇವಾಗ ಬೇಯಿಸಿಟ್ಕೊಂಡಿರುವಂತಹ ಅವರೆಕಾಳು ಮತ್ತು ಟೊಮೊಟೊ ಇದೆಲ್ಲನೂ ಕೂಡ ಎಕ್ಸ್ಟ್ರಾ ತೆಗೆದಿಟ್ಕೊತಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ಹುರ್ಕೊಂಡಿರುವಂತಹ ಎಲ್ಲ ಮಸಾಲೆನೂ ಕೂಡ ಹಾಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಇದಕ್ಕೆ ಒಂದು ಟೊಮೊಟೊ ಮತ್ತು ಬೇಯಿಸ್ಕೊಂಡಿರುವಂತಹ ಹುರುಳಿಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ತೆಂಗಿನ ತುರಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ತೆಂಗಿನ ತುರಿಯನ್ನು ನಾನು ಫ್ರೈ ಮಾಡ್ಕೊಳ್ಳಲ್ಲ, ಬಿಸಿ ಮಾಡ್ಕೊಳ್ಳಲ್ಲ, ಹಾಗೇ ಹಾಕ್ಕೊತೀನಿ. ಅದಕ್ಕೆ ಬೇಕಿದ್ರೆ ನಾವು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಬೋದು, ಇಲ್ಲಾಂದರೆ ಸಪ್ರೇಟ್ ಬೇಕಿದ್ರೂ ಸ್ವಲ್ಪ ಹುಣಸೆಹಣ್ಣ ಕಲಿಸ್ಕೊಂಬಿಟ್ಟು ನಾವು ಹಾಕ್ಕೋಬೋದು. ಇದನ್ನು ನಾನು ಆದಷ್ಟು ಸ್ವಲ್ಪ ತಣ್ಣಗಿರೋ ನೀರಲ್ಲೇ ಸ್ವಲ್ಪ ರುಬ್ಬಿಸ್ಕೊತೀನಿ. ಇಲ್ಲಾಂದರೆ ಸಪ್ಪೆ ರಸದಲ್ಲೇ ಆಲ್ಮೋಸ್ಟ್ ಎಲ್ಲರೂ ಕೂಡ ರುಬ್ಬಿಸ್ಕೋತಾರೆ. ಸಪ್ಪೆ ರಸದಲ್ಲಿ ರುಬ್ಬಿಸ್ಕೊಂಡ್ರೇ ತುಂಬ ಟೇಸ್ಟು. ಬಟ್ ಆದರೆ ಸ್ವಲ್ಪ ಬಿಸಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ತಣ್ಣೀರನ್ನ ಹಾಕ್ಕೊಂಡು ನಾನು ರುಬ್ಬಿಸ್ಕೊತೀನಿ, ಬೇಗ ಆಗಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅಷ್ಟೇ. ಇವಾಗ ಖಾರನೂ ಕೂಡ ರೆಡಿ ಆಯಿತು. ನಾನು ಅರ್ಧದಷ್ಟು ಕಾಳನ್ನ ನಾನು ರುಬ್ಬಿಸ್ಕೊಳ್ಳೋದಕ್ಕೆ ಹಾಕ್ಕೊತೀನಿ, ಏಕೆಂದರೆ ಸಾಂಬಾರು ಸ್ವಲ್ಪ ಜಾಸ್ತಿನೇ ಬೇಕಲ್ವ, 2 ಟೈಮಿಗೆ ಆಗಬೇಕು ಸಾಂಬಾರು. ಸ್ವಲ್ಪ ಈಗ 6 ಜನ 7 ಜನ ಇರೋದು. ಸೊ 7-7 ಜನ ಅಂದರೆ 14 ಜನ ನೈಟ್ ಮತ್ತು ಡೇ ಎರಡಕ್ಕೂ. ಸೊ ಹಂಗಾಗಿ 2 ಟೈಮಿಗೆ ಬೇಕಂತಂದರೆ ನಮಗೆ ಸ್ವಲ್ಪ ಸಾಂಬಾರು ಜಾಸ್ತಿನೇ ಬೇಕು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕಾಳನ್ನ ಹಾಕ್ಕೊಂಬಿಟ್ಟು ರುಬ್ಬಿಸ್ಕೋತೀನಿ. ಇವಾಗ ಕಾಳು ಒಗ್ಗರಣೆಗೆ ಈಗ ಎತ್ತಿಟ್ಕೋತಿದ್ದೀನಿ ನಾನು. ಇವಾಗ ತೆಗೆದಿಟ್ಕೊಂಡಿರುವಂಥ ಸಪ್ಪೆ ರಸ ಮತ್ತು ರುಬ್ಬಿಸ್ಕೊಂಡಿರುವಂಥ ಮಸಾಲೆ ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನಿವಾಗ ಆ ಕಾಳು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕಿದರೆ ಕಾಳು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಸೊ ಇವಾಗ ಸಾಂಬಾರು ಕೂಡ ಚೆನ್ನಾಗಿ ಕೂತಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಹೇಳ್ತಿದ್ರು ಸ್ವಲ್ಪ ಜಾಸ್ತಿನೇ ಮಾಡಿದಿದ್ರೆ ಚೆನ್ನಾಗಿರ್ತಿತ್ತು ಇನ್ನೂ ಅಂತ ಹೇಳ್ಬಿಟ್ಟು. ಸೊ ನನಗೆ ಹೇಗೋ ಒಂದೊಂದ್ಸತಿ ಗೊತ್ತೇ ಆಗಲ್ಲ, ಮಾಡಿರ್ತೀನಿ, ಜಾಸ್ತಿನೇ ಆಗೋ ಹಾಗೆ ಮಾಡಿರ್ತೀನಿ ನಾನು. ಒಂದೊಂದು ಸತಿ ಕಡಿಮೆ ಆಗೋಗ್ಬಿಡುತ್ತೆ. ಏಕೆಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಟೇಸ್ಟ್ ಇದ್ದಾಗ ಸ್ವಲ್ಪ ಜಾಸ್ತಿನೇ ಎಲ್ಲ ಸಾಂಬಾರು ಯೂಸ್ ಮಾಡ್ತಾರಲ್ವ, ಸೊ ಆವಾಗ ಕಡಿಮೆ ಆಗೋಗ್ಬಿಡುತ್ತೆ ಸಾಂಬಾರು. ಸೊ ಹಂಗಾಗಿ ಇವಾಗ ಅದಕ್ಕೊಂದು ಒಗ್ಗರಣೆ ಹಾಕ್ಕೊಂಡೆ. ಇವಾಗ ನಾನು ಕಾಳಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ತೆಗೆದಿಟ್ಕೊಂಡಿರುವಂಥ ಹುರುಳಿಕಾಳು ಹಾಗೆ ಇದಕ್ಕೆ ಸ್ವಲ್ಪ ಕಾಯಿನ ಉದುರಿಸ್ಕೊತೀನಿ. ಕಾಯಿ ಬೇಕಂದರೆ ಹಾಕೊಬೋದು, ಇಲ್ಲ ಅಂತ ಅಂದರೆ ಏನು ಬೇಕಾಗಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಮುದ್ದೆ ಬಿಸಿ ಬಿಸಿ ಮುದ್ದೆ ಏನಾದರೂ ಮಾಡಿ ಕೊಟ್ಬಿಟ್ರೆ ಈ ಥರ ಸಾಂಬಾರಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಕಾಳು ಕೂಡ ಒಗ್ಗರಣೆ ರೆಡಿ ಆಯಿತು. ಅಷ್ಟೊತ್ತಿಗೆ ಕರೆಂಟು ಕೂಡ ಹೋಯಿತು. ಇನ್ನು ಮುಂದಕ್ಕೆ ವೀಡಿಯೋಸ್ ನಾನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಕರೆಂಟ್ ಇವಾಗ ನೋಡಿ, ಹಾಸನಲ್ಲಿ ಕರೆಂಟ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಯಾರೂ ನಂಬೋದೇ ಇಲ್ಲ. ಹಾಸನಲ್ಲಿ ನೀರಿಗೂ ಪ್ರಾಬ್ಲಮ್ಮು, ಕರೆಂಟಿಗೂ ಪ್ರಾಬ್ಲಮ್ಮು, ಈ ಥರ ಆಗ್ತಾಯಿದೆ. ಏನೂ ಮಾಡೋಕ್ಕಾಗೋದಿಲ್ಲ. ಹಾಗೆ ಇವತ್ತು ಶನಿವಾರ ಅಲ್ವಾ, ಮನೇಲಿ ಇವತ್ತು ವಾರ. ಸೊ ಹಂಗಾಗಿ ಸಂಜೆ ನಾನು ತುಳಸಿ ಕಟ್ಟೆ ಮತ್ತು ಬಾಗಿಲಿಗೆ ನೀರನ್ನ ಹಾಕ್ತೀನಿ. ನಾವು ಹಾಗೆ ಪೂಜೆ ಮಾಡೋದಕ್ಕಿಂತ ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ಸ್ವಲ್ಪ ನೀರನ್ನು ತಕ್ಕಳಿಸ್ಬಿಟ್ಟು ನಾವು ಪೂಜೆನ ಮಾಡಬೇಕು. ಇನ್ನು ಬೆಳಗ್ಗೆ ಹೇಗಿದ್ರೂ ನೀರು ಹಾಕಿರ್ತೀವಲ್ವ, ಸಂಜೆ ಹೊತ್ತು ಇಷ್ಟು ನೀರು ಹಾಕ್ಬಿಟ್ಟು ಕುಂಕುಮ ಇಟ್ಟು ಸ್ವಲ್ಪ ರಂಗೋಲಿನ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾಯಿದ್ರು ಇತ್ತು ಮಾತ್ರ. ಏನು ಕೂಡ ಮಾಡ್ಕೊಳ್ಳೋದಕ್ಕೆ ಬಿಡೋದೇ ಇಲ್ಲ. ಇನ್ನು ಟೈಮು ಕೂಡ ಆಗಿತ್ತು. ಇಲ್ಲೇ ಮನೆ ಹತ್ರನೇ ದೇವಸ್ಥಾನ ಇದೆ ಒಂದು, ಗಣಪತಿ ದೇವಸ್ಥಾನ. ಸೊ ಹಂಗಾಗಿ ಹೇಳಿದೆ ನಾನು, ಹೋಗಿ ಬರೋಣ ಗಣಪತಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗಳು 7 ಗಂಟೇಲಿ ಶಾಪಿಂಗ್ ಹೋಗಿದ್ದು, ಬಂದಿದ್ದವಳು 9 ಗಂಟೆ ಶಾಪಿಂಗಿಗೆ ಅವ್ರ ಚಿಕ್ಕಪ್ಪನ ಜೊತೆ ಹೋಗ್ಬಿಟ್ಟು. ಹಾಗಾಗಿ ಹೆಂಗಿದ್ರು ಅವಳು ಇರಲಿಲ್ಲ, ನನಗೂ ಕೂಡ ಬೇಜಾರಾಗ್ತಾಯಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ವಾಕು ಕೂಡ ಹೋಗಿ ಬರೋಣ ಅಂತ ಹೇಳಿ ನಾನಿನ್ನು ಸಂಜೆ ಕರೆಕ್ಟಾಗಿ ನಾನು 6 ಗಂಟೆ 6:30 ಇಷ್ಟರಲ್ಲಿ ನಾನು ಪೂಜೆನ ಮಾಡ್ತೀನಿ. ನನಗೆ ಇಂಥ ಟೈಮ್ ಪೂಜೆ ಮಾಡೋಕ್ಕೆ ತುಂಬಾ ಇಷ್ಟ. ಸೊ ಇನ್ನು ಆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತಿನ ಒಂದು ವಿಡಿಯೋ ಇಷ್ಟ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe my YouTube channel.